ನಮಸ್ಕಾರ ವೀಕ್ಷಕರೇ ಸ್ವಾಗತ ನಾನು ಎನ್ಕೆ ಜಾನುವಾರುಗಳು ತಿನ್ನುವ ಮೇವಿನ ಬಣವೆ ಒಟ್ಟುವ ಕಾರ್ಯ ಜೋರಾಗಿ ನಡೆಸಿದ್ದಾರೆ ಅನ್ನದಾತರು ಕೊಪ್ಪಳದ ಕುಕನೂರು ತಾಲೂಕಿನ ಎರೆಹಂಚಿನಾಳ ಗ್ರಾಮ ಸೇರಿದಂತೆ ಉತ್ತರ ಕರ್ನಾಟಕದ ರೈತರು ಒಂದು ವರ್ಷದ ಅನ್ನಕ್ಕಾಗಿ ರೈತರ ಪೂರ್ವಜರು ಗಳಿಸಿದ ಹೊಲದಲ್ಲಿ ಹಿಂದಿನ ಸಂಪ್ರದಾಯದಂತೆ ಹಗಲು ಇರುಳು ರಾತ್ರಿ ಎನ್ನದೇ ನಿದ್ದೆಗೆಟ್ಟು ಹಿಂಗಾರು ಹಂಗಾಮಿನಲ್ಲಿ ಹೊಲದಲ್ಲಿ ದುಡಿಯುತ್ತಾ ಇಡೀ ಜೀವನ ಪೂರ್ತಿ ಹೊಲದಲ್ಲಿ ಕಾಲ ಕಳೆಯುತ್ತಾರೆ ಆನ್ಲೈನ್ ಟಿವಿ ಡೆಸ್ಕ್ ಸಲ್ಮಾನ್ ಕರ್ನಾಟಕದಾಗ ರೈತರು ಇವತ್ತು ಕೊಪ್ಪ ಜಿಲ್ಲೆ ಸೇರಿದಂತೆ ಅನೇಕ ಈ ಭಾಗದಾಗ ರೈತರು ಮುಂಗಾರಿ ಏನು ರಾಶಿ ಉಡ್ಕೊಂಡು ರಾಶಿ ಮಾಡಿರ್ತಾರೆ ಹೊಟ್ಟು ಮೇವು ಅಲ್ಲೇ ಬಿದ್ದಿರ್ತೈತಿ ಮತ್ತು ಹಿಂಗಾರೀ ಸಂದರ್ಭದೊಳಗೆ ರೈತರು ಮತ್ತು ಅದನ್ನು ರಾಶಿ ಮಾಡಿದ ಮೇಲೆ ಏನು ಮೇವು ಹೊಟ್ಟು ಒಂದು ರೈತರು ಏನೈತಿ ಚಕ್ಡೀಲಿ ಇರೋರು ಚಕ್ಡೀಲಿ ಒಂದು ಟ್ಯಾಕ್ಟ್ರಲ್ಲೇರು ಟ್ಯಾಕ್ಟ್ರಲ್ಲೇ ಏರ್ಕೊಂಡು ಅಷ್ಟು ಒಂದು ಟಂದು ಹಾಕಿ ಬ ಏನು ಜ ರಾಶಿ ಮಾಡಿದ್ದು ಏನೈತಿ ಮನೆಗೆ ದವಸ ಏನಿತ್ತು ಒಂದು ಎಲ್ಲ ಒತ್ತಟೆ ಗಾಡ ಹಂಚಿ ಇರ್ತಾವೆ ಇನ್ನ ಕಟ್ಟಿಗೆ ಗಾಡ ಹಂಚೆ ಮಾಡಿ ಮ್ಯಾಗ ಹಚ್ಚಿ ಔಷಧ ಹಚ್ಚಿ ಒಂದು ವರ್ಷಕ್ಕೆ ಬೀಜಕ್ಕೆ ಮತ್ತೆ ತಿನ್ನಕ್ಕೆ ಒಂದು ವರ್ಷ ವರ್ಷಕ್ಕೆ ಬೇಜಮಿ ಮಾಡ್ಕೊಂತಾರೆ ಈಗ ಮೇವು ತಂದಂಥದ್ದು ಏನೈತಿ ಜಾನುವಾರುಗಳು ಒಂದು ವರ್ಷವರೆಗೆ ಒಂದೆಷ್ಟು ಅವ್ರಿಗೆ ರೈತರಿಗೆ ಬೇಕಾಗತ್ತ ದನಗಳು ಎಷ್ಟಿರ್ತಾವೆ ಅಷ್ಟು ಬೇಸಿ ಮಾಡ್ಕೊಂಡು ಬಣ್ಣ ಹೊಟ್ಟಿ ಒಂದು ವರ್ಷದವರೆಗೆ ಅದ ಹೊಟ್ಟು ಮೇವು ಅವ್ರಿಗೆ ರೈತರಿಗೆ ಜೀವನ ಮಾಡಕ್ಕೆ ಅದು ಎಲ್ಲ ಇವತ್ತು ಯಂತ್ರಗಳು ಹೆಚ್ಚಾಗಿ ಇನ್ನು ಇವತ್ತು ಜಾನುವಾರುಗಳು ಕಮ್ಮಿ ಆಗಿತ್ತಂತ ಈ ನಾವು ಈ ಸಂದರ್ಭದಲ್ಲಿ ಹೇಳ್ಬೋದು ಇವತ್ತು ಇನ್ನೂ ಹೆಚ್ಚು ನಾವು ಯಂತ್ರಗಳನ್ನು ಕಡಿಮೆ ಮಾಡಿ ಇನ್ನೂ ಜಾನುವಾರು ಹೆಚ್ಚು ಮಾಡಿದ್ರೆ ಅದೇ ಒಂದು ನಮ್ಗೆ ಭೂಮಿ ಭೂಮಿಗೆ ಒಂದು ಗೊಬ್ಬರ ಆಗುತ್ತೆ ಅಂತ ಅನಿಸಿಕೆ ಮತ್ತೆ ಅದು ರೊಕ್ಕನೂ ಉಳಿತೈತಿ ಲಾಭದಾಯಕನಾಗುತ್ತೆ ಎತ್ತುಗಳನ್ನು ರಾಜ್ಯದಾಗ ಅದು ಮಾಡಿದ್ರೆ ಇನ್ನೂ ರೈತನ ಬದುಕು ಇನ್ನೂ ಕಟ್ಕೊಳ್ಳೋಕೆ ಹೆಚ್ಚಿನ ಮಾತಿನಾಗ ಅನುಕೂಲ ಆಗುತ್ತೆ ಮೇವು ಇರ್ತಾ ಒಟ್ಟು ಇರ್ತಾ ಅದ್ರ ಜೊತೆಯಲ್ಲಿ ಇವತ್ತು ಅಕಳ ಪಕಳ ಎಮ್ಮೆ ಕೊಟ್ಟು ಕಟ್ಟು ಇನ್ನೂ ಒಂದು ಹೈನಿಗಾರಿಕೆ ಮಾಡ್ಕೊಳ್ಳೋಕೆ ಅನುಕೂಲ ಆಗುತ್ತೆ ಅಂದು ಈ ರೈತ ಸಂಘ ರಾಜ್ಯ ಉಪಾಧ್ಯಕ್ಷ ಚಂದಪಕ್ಕೇನೆಂದ್ರೆ ಮುಂಗಾರಿ ಎಲ್ಲಾ ಹೆಸರಿನ ಮುಗದ ಮೇಲೆ ಈ ಹಿಂಗಾರಿ ಎಲ್ಲ ಕಡ್ಲಿ ಎಲ್ಲ ಕಿತ್ತು ಒತ್ತು ಅಲ್ಲೆಲ್ಲ ಬಿದ್ದ ಲಾಸ್ಟ್ನೇ ಫೈನಲ್ ರೈತರ ಬಣವಿ ಮುಗಿಸಿದ ಮೇಲೆ ಎಲ್ಲ ರೈತರ ಸುಗ್ಗಿ ಮುಗದ ಹಾಗೆ ಇದು ವರ್ಷ ಎತ್ತಿಗೆ ದನಕ್ಕೆ ಮೇವ್ಲಿಕ್ಕೆ ಬೇಕು ಆನಂತರ ಇದನ್ನೆಲ್ಲ ಮುಗದ ಮೇಲೆ ಬಣಿವಿಗೆ ಎಲ್ಲಾ ಒದಕಿ ಮಾಡಿ

Mae'r bwyd yn cael ei ddod o'r llwyth. Mae'r bwyd yn cael ei ddod o'r llwyth. Ie. Mae'r llwyth yn cael ei ddod o'r llwyth. Mae'r llwyth yn